ಯಗ. ಮಲ್ಲಪ್ಪಣ್ಣವರು ಬೆಳತನ ಗೀಗಿ ಪದ ಕೇಳಿದ್ರು. ಅವ್ರ ಮನಸ್ಸಿನಾಗ ಅದ ಈ ಯಗಂಗ್ ಗಾಗಿ ಯಗಂಗ್ ಗೀ ಯಗೀ ಯಗಂಗ್ ಉಣಕತ್ರ ಗೀ ಯಗಂಗ್ ಗಾಗಿ ಯಗಂಗ್ ಗೀ ಯಗೀ ಯಗಂಗ್ ನಿಧಿ ಬಂತ ಗೀ ಯಗಂಗ್ ಕೌದಿ ಹಾಸ್ಕೊಂಡು ಗೀ ಯಗಂಗ್ ಗಾಗಿ ಯಗಂಗ್ ಒಂದು ಕೊತ್ತ ಗೀ ಯಗಂಗ್ ಗಾಗಿ ಯಗಂಗ್. ನಾಲ್ಕು ಮಂದಿ ಕಳ್ಳರು ಬಂದ್ರ ಮಲ್ಲಪ್ಪಣ್ಣರ ಮನೆಗೆ. ನಾವು ಬಂದೇವಾ, ನಾವು ಬಂದೇವಾ, ನಾವು ಬಂದೇವ ಕಳ್ಳತನ ಮಾಡೋದಕ್ಕ, ನಿಮ್ಮ ಮನೆಯದ ರೋಡಿ ಹೊಡೆಯುವುದಕ್ಕ. ಅರೆ ಕೀಯ ಕೊಡ್ರಿ ಗಾಡ್ರಿ ಜಿಕೀಯ ರಿಚೂರಿ ಕೀಯ ಗಾಡ್ರಿ ಜಿಕೀಯ ಗಾಡ್ರಿ ಜಿಕೀಯ. ಮಲ್ಲಪ್ಪಣ್ಣರು ಹುಡುಗಾರದ ಕಟ್ಟಿದ ಕಿರಿ ತೆಗೆದು ಗೀಯಗ ಗಾಗಿಯಗ ಗಾಗಿಯಗ ಗಾಗಿಯಗ. ಕಳ್ಳರ ಕೈಯಾಗ ಸುರಿದು ಬಾಳೆಹಣ್ಣು ಕೊಟ್ಟಾಗತ್ತ ಬಿಡ್ತಾರ ಕಳ್ಳರು. ಎಲ್ಲ ರೊಕ್ಕ ಹೊಡ್ಕೊಂಡು ಕಟ್ಕೊಂಡು ಗಂಟು ಕಟ್ಕೊಂಡು ಹೊಂಟ್ರು. ನಾವು ಹೊಂಟೇವಾ, ನಾವು ಹೊಂಟೇವಾ, ನಾವು ಹೊಂಟೇವ ಕಳ್ಳತನ ಮಾಡಿಕೊಂಡು ನಿಮ್ಮ ಮನೆಯಂದ ರೋಡಿ ಹೊಡ್ಕೊಂಡು. ಅರೆ ಕೀಯ ತಗೊಳ್ರಿ ಗಾಡ್ರಿ ಜಿಕೀಯ ಚೂರಿ ಕೀಯ ಗಾಡ್ರಿ ಜಿಕೀಯ ಗೀಯಗ ನಿಧಿಗಣ ಗಾಗಿಯಗ ಗಾಗಿಯಗ ಗಾಗಿಯಗ. ಮುಂಜಾನೆದ್ದು ಹೋಗಿ ಟ್ರುಜುರು ನೋಡ್ತಾರೆ ಗೀಯಗ ಗಾಗಿಯಗ ಗಾಗಿಯಗ. ಜನಪದ, ಗೀಗಿ ಪದ, ಸೋಬಾನೆ ಪದ ಇವೆಲ್ಲವೂ ನಮ್ಮ ಮನಸ್ಸನ್ನ ಗೆಲ್ತವೆ ಬಂಧುಗಳು. ಹಿಂದೆ ಬಹಳ ತಾಯಿ ಬಹಳ ಚಂದ ಹಾಡ್ತಾ ಇದ್ರು. ಹತ್ತಿ ಕಟ್ಟಿಗಿ ಬಾವ ನೋಡು, ಬಸ್ಸ ನೋಡು, ಕೈ ಕೈ ಪಂಚಂ ಎಲ್ಲರೂ ಜೋರಾಗಿ ಹತ್ತಿ ಕಟ್ಟಿಗಿ ಬಾವ ನೋಡು, ಕೈ ಕೈ ಪಂಚಂ ನೆಲ್ಲಗಟ್ಟ ನೆಲ್ಲಗಟ್ಟ ಬರಲ್ಲ. ನಮ್ ಕಡೆ ಬಾಳ ಚಂದ. ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ ಬಾವ ನೋಡ್ ಬಸ್ಸ ನೋಡ್ ಕೈ ಕೈ ಧೂಳುಗೈ ಪಂಚಂ ಪಗಡಂ ನೆಲ್ಲಗಟ್ಟ ಹನುಮ ದಾಸರ ಬರ್ಮ ತಿಪ್ಪಿ ಮೇಲೆ ಕೋಳಿ ರಗತ್ತ ಬೋಳಿ. ಈಗಿನ ಕಾನೂನು ಬಿಟ್ರೆ ಗೊತ್ತಲ್ಲ, ಮಮ್ಮಿ what is ಬೋಳಿ ಅಂತ ಬಿಡ್ತಾರೆ. ಅವ್ರವ ದಿಗಿಲು ಪಡೆದು this is ಬೋಳಿ ಪುಟ್ಟ ಅಂದ್ ಬಿಡ್ತಾಳ. ಹಿಂದ ಬಾಳ ಚಂದ ಆನಿ ಬಂತಂದ ಆನಿ ಬಿಜಾಪುರದ ಆನಿ ಹಾದಿಗೊಂದೊಡ್ಡು ಸೇರ್ ಕೊಬ್ಬರಿ ತಂದು ಅಗುಗು ಅಯ್ಯ ಮುಂದೆ ಬರವಲ್ಲ ಅವಾಗ. ಸಿನಿಮಾ ಹಾಡು ಹಾಡದ ಹತ್ರ ಹಾಡ್ತಾನವ ಬಾಬಾ ಬಾಬಾ ಬಾಬಾ. ಹಾ ಬಂಧುಗಳೇ, ಎಷ್ಟು ಚಂದ ಜನಪದ. ಕಲ್ಲು ಕೊಟ್ಟವಳಿಗೆ ಎಲ್ಲ ಭಾಗ್ಯವ ಬರಲಿ, ಪಲ್ಲಕ್ಕಿ ಮ್ಯಾಗ ಮಗ ಬರಲಿ, ಪಲ್ಲಕ್ಕಿ ಮ್ಯಾಲ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ. ಕಾಲ್ ಬದಲಾಗೈತಿ. ಈಗಿನ ತಾಯಂದ್ರ ಹಾಡ್ತಾರ, ಮಿಕ್ಸಿ ಗ್ರೈಂಡರ್ ಕೊಟ್ಟವಳಿಗೆ ಎಲ್ಲಾ ಭಾಗ್ಯ ಬರಲಿ, ಮಿಕ್ಸಿ ಗ್ರೈಂಡರ್ ಕೊಟ್ಟವಳಿಗೆ ಎಲ್ಲಾ ಭಾಗ್ಯ ಬರಲಿ, ಇನವೋ ಕಾರ್ನ್ಯಾಗ ಮಗ ಬರಲಿ, ಹಡೆದವ್ವ ಮನೆಗೆ ಕಂಪ್ಯೂಟರ್ ಕಲಿತ ಸೊಸೆ ಬರಲಿ ಅನ್ನೋ ಮಟ್ಟಿಗೆ ನಮ್ಮ ಹಾಡುಗಳು ಬದಲಾಗಿದೆ ಬಂಧುಗಳೇ. ಜನಪದ ನಮ್ಮ ನಾಡಿನ ಜೀವಂತಿಕೆ ಪದಗಳು. ಎಷ್ಟು ಅದ್ಭುತ. ಅವತ್ತಿನ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಅನೇಕ ಮಹನೀಯರ ಬಗ್ಗೆ ಕಟ್ಟಿ ಹಾಡಿದ ಹಾಡುಗಳು ನಮ್ಮ ಜನಪದ. ಹೇ ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಿಸಿದರು, ಇಲ್ಲಿ ಬಾರಿ ಬಾರಿ ಮಹಾತ್ಮರು ಜನಿಸಿದರು. ವೀರ ಶೂರರೋ ಧೀರ ಮಹಿಳೆಯರು, ವೀರ ಶೂರರೋ ಧೀರ ಮಹಿಳೆಯರು ದೇಶಕ್ಕಾಗಿ ಹೋರಾಡಿದರು, ಅವರು ದೇಶಕ್ಕಾಗಿ ಹೋರಾಡಿದರು. ಕನ್ನಡ ನಾಡಿನ ಪುಣ್ಯ ಭೂಮಿ ಇದು, ಕೇಳರಿ ನಾಡಿನ ಕತೆ ಸಾರ, ನಮ್ಮ ಹೆಮ್ಮೆಯ ನಾಡಿನ ಕತೆ ಸಾರ. ಇಂಥ ನಾಡಿನ ಭಾಗ್ಯ ಇನ್ಯಾವ ನಾಡಿಗೈತಿ, ಇಂಥ ನಾಡಿನ ಭಾಗ್ಯ, ಇಂಥ ನಾಡಿನ ಭಾಗ್ಯ ಇನ್ಯಾವ ನಾಡಿಗೈತಿ. ಚೆನ್ನಾಗಿ ಕೇಳರಿ ಕುಂತವರೇ, ಅಲ್ಲಿ ಚೆನ್ನಾಗಿ ಕೇಳರಿ ನಿಂತವರೇ, ಅಲ್ಲಿ ಚೆನ್ನಾಗಿ ಕೇಳರಿ ಕುಂತವರೇ. ಸಿಂಧೂರ ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣ ಗಂಡು ಗಲ್ಲಿಯಾಗಿ ಬಾಳಿದರು, ಅವರು ಗಂಡು ಗಲ್ಲಿಯಾಗಿ ಬಾಳಿದರು. ಬಂಡ ಆಂಗ್ಲರ ಗುಂಡಿಗೆ ನಡುಗಿಸಿ ಕನ್ನಡ ಕೀರ್ತಿಯ ಉಳಿಸಿದರು, ಅವರು ಕನ್ನಡ ಕೀರ್ತಿಯ ಬೆಳೆಸಿದರು. ಕಿತ್ತೂರು ಚೆನ್ನಮ್ಮ ಬೆಳವಾಡಿ ಮಲ್ಲಮ್ಮ ಖಡ್ಗ ಹಿಡಿದು ರಣ ಕಾದಿಯರು. ಗಂಡು ಉಡುಪು ತೊಟ್ಟು ತುಂಡು ರುಮಾಲ ಸುತ್ತಿ, ಗಂಡು ಉಡುಪು ತೊಟ್ಟು ತುಂಡು ರುಮಾಲ ಸುತ್ತಿ ವೈರಿ ರುಂಡ ಚೆಂಡಾಡಿದರು, ಅವರು ವೈರಿ ರುಂಡ ಚೆಂಡಾಡಿದರು. ಹಳ್ಳಿಕೆರೆ ಗುದ್ದಪ್ಪ ಮೈಲಾರ ಮಾದೇವಪ್ಪ ಸ್ವತಂತ್ರಕ್ಕಾಗಿ ದುಡಿದವರು. ಮುಂಡರಗಿ ಭೀಮರಾಯ ನರಗುಂದ ಬಾಬಾ ಸಾಹೇಬ ದಂಡು ಕಟ್ಟಿ ಹೋರಾಟ ಮಾಡಿಯರು, ಅವರು ದಂಡು ಕಟ್ಟಿ ಹೋರಾಟ ಮಾಡಿಯರು. ಕನ್ನಡ ಕವಿಯ ಪುಂಗವರಿದ್ದರು, ರನ್ನ ಪಂಪರ ಗವಾಂಕರು, ಉಣ್ಣುತ್ತ ಹಾಡನ್ನು ಚೆನ್ನಾಗಿ ಹಾಡಿದರು. ಆ ಶರೀಫ ಗೋವಿಂದ ಪುರಂದರು, ಆ ಶರೀಫ ಗೋವಿಂದ ಪುರಂದರು, ಆ ಶರೀಫ ಗೋವಿಂದ ಪುರಂದರು. ಚಪ್ಪಾಳೆ ಬರ್ಲಿ, ಒಂದ್ ಚಪ್ಪಾಳೆ ಬಂದ್ರ ನಮ್ಮ ಬಾಳೆ ಎಲ್ಲಿಗೆ ಬಂದೈತಿ? ಇಲ್ಲ, ನಮ್ಮ ಬಾಳೆ ಎಲ್ಲಿಗೆ ಬಂದೈತಿ ಅಂದ್ರೆ ಕೇಳಿ ಕೇಳಿ ಹೊಡಿಸ್ಕೋಬೇಕ್ರಿ ನಾವು ಚಪ್ಪಾಳೆನ ಚಪ್ಪಾಳೆನ. ಬಂಧುಗಳೇ, ಕಲಾವಿದರಿಗೆ ಸನ್ಮಾನ ಮಾಡ್ತಾರ, ಕಲಾವಿದರಿಗೆ ಸನ್ಮಾನ ಮಾಡ್ತಾರ ಹಿರಿಯರೇ. ಒಂದು ಶಾಲ್ ಹಾಕ್ತಾರ, ತಾಟ್ ಕೊಡ್ತಾರ, ತಾಟ್ನ್ಯಾಗ ಹಣ್ಣು ಕೊಡ್ತಾರ, ಒಂದು ಹೂವಿನಾರ ಹಾಕ್ತಾರ. ಯಾಕೆ ಕೊಡ್ತಾರ ಅಂದ್ರೆ ಮನೆ ಗೊತ್ತಾತು. ಎಲ್ಲಾರ ಬಸ್ ತಪ್ಪಿಸ್ಕೊಂಡ್ರ, ಖಾನಾವಳಿ ಎಲ್ಲ ಬಂದಾಗಿದ್ರ ಅದ ಹಣ್ಣು ತಿಂದು ಅದ ಶಾಲ ಹಾಸಿಗೆಂಡು ಕೊಟ್ಟು ತಾಟ ತಲುಬಂಗ್ ಇಟ್ಕೊಂಡು ಮಕ್ಕ ಬಕ್ಕ ನಾವು. ಮುಂಜಾನೆ ಅದು ಬದುಕಿದ್ರ ಹೂವಿನಾರ ಹಾಕೊಂಡ ಮನೆಗೆ ಹೋಗೋದು, ಇಲ್ಲಂದ್ರ ಜಡಗುಡು ಜಡಗುಡು ಜಡ್ಡಿನ ಹಾಕೊಂಡ. ಒಂದು ವಾರದ ಹಿಂದ ಹಿಂಗ ನಗಸಾಕತ್ತಿದ್ದೆ, ಒಬ್ಬಾಕಿ ಅಮ್ಮ ನಗಾಕತ್ತಿದ್ಲು, ಇನ್ನೊಬ್ಬಾಕಿ ಅಮ್ಮ ಗೊಳೋ ಅಂತ ಅಳಕತ್ಲು. ಅಜ್ಜಿ ಯಾಕೆ ಅಳಕತ್ತಿ ಬೇ ಎಂದೆ. ಏನಿಲ್ಲಪ್ಪ, ಒಂದು ವಾರದಿಂದ ನಮ್ಮ ಮನ್ಯಾಗ ಒಂದ್ ಎಮ್ಮಿತ್ತು, ಸತ್ತೋತು ಅಂದ್ಲಕ್ಕಿ. ಏ ಅಜ್ಜಿ, ಎಮ್ಮಿ ಸಾಯೋದಕ್ಕೂ ನೀರ್ ಅಳೋದಕ್ಕೂ ನಾ ನಗ್ಸೋದಕ್ಕೂ ಏನ್ ಸಂಬಂಧ ಅಂದೆ. ಏನಿಲ್ಲಪ್ಪ, ಎಮ್ಮಿ ಸತ್ತೋದು ಒಂದ ವಾರಕ್ಕ ಮನ್ಯಾನ ಎಮ್ಮಿ ಕರ ವದೂರಿ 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 ಸತ್ತೋತ. ನೀನು ಅದರ ಕತ್ತಿ ಇಪ್ಪತ್ತೈದು ನಿಮಿಷ ಆತಪ್ಪ, ಎಲ್ಲಿ ಎಮ್ಮಿ ಕರೆದಂಗ ನಿಗ್ರು ಇಕ್ಕಿನೋ ಅಂತ ಸಂಕಟ ಆತಪ್ಪ.